ನನ್ನ ಹೆಸರು ಕೋಮಲ್. ನಾನೊಂದು ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ಒಂದು ಹುಡುಗ ಬಂದು ವೇಟಿಂಗ್ ರೂಮಲ್ಲಿ ಡೈರಿಯಲ್ಲಿ ಏನೋ ಬರಿತಾ ಕೂತಿರ್ತಿದ್ದ. ಆದರೆ ಅವನು ನನ್ನನ್ನೇ ಗುರಾಯಿಸಿ ನೋಡ್ತಾ ಇದ್ದ. ನನಗೆ ಅವನು ಬೈಯಲು ಆಗ್ತಾ ಇರಲಿಲ್ಲ. ಅವನು ಬರೀ ನನ್ನನ್ನು ನೋಡ್ತಾ ಇದ್ದ, ಬೇರೆ ಏನಾದರೂ ಹೇಳೋದಾಗಲಿ ಮಾಡೋದಾಗಲಿ ಮಾಡ್ತಾ ಇರಲಿಲ್ಲ. ಒಂದಿನ ಅವನು ಬರಿತಾ ಇದ್ದ ಡೈರಿಯನ್ನು ಅಲ್ಲೇ ಬಿಟ್ಟು ಹೋಗಿದ್ದ. ನಾನು ಅದನ್ನು ನನ್ನ ಮನೆಗೆ ತಗೊಂಡು ಹೋದೆ. ಅದು ಓದಿದಾಗ ಗೊತ್ತಾಯಿತು ಅದು ಬೇರೆ ಯಾರು ಅವನು. ನಾನು ಚಿಕ್ಕ ವಯಸ್ಸಿನಲ್ಲೇ ನನ್ನ ಅಜ್ಜಿ ಮನೇಲಿ ಇರ್ತಾ ಇದ್ದೆ. ನಾನು ನನ್ನ ಅಪ್ಪ ಅಮ್ಮನನ್ನು ನೋಡೇ ಇರಲಿಲ್ಲ. ಎಲ್ಲರೂ ಹೇಳ್ತಾಯಿದ್ರು ನನಗೆ ಒಂದು ವರ್ಷ ಇದ್ದಾಗಲೇ ಅವ್ರು ಆ್ಯಕ್ಸಿಡೆಂಟ್ ಆಗಿ ಸತ್ತೋದ್ರು ಅಂತ, ನಾನು ಬದುಕುಳಿದಿದ್ದೇ ಹೆಚ್ಚು ಅಂತ. ನನ್ನ ಅಜ್ಜ ಅಜ್ಜಿ ಅವ್ರ ಜೊತೆ ಅವ್ರ ಮನೆಗೆ ಕರ್ಕೊಂಡು ಬಂದಿದ್ದರು. ಆಗಲಿಂದ ನಾನು ಅವ್ರ ಜೊತೆಗೆ ಇರ್ತಾಯಿದ್ದೆ. ಆದರೆ ಒಂದೊಂದಾಗಿ ನನ್ನ ಅಜ್ಜ ಅಜ್ಜಿ ಸತ್ತೋದ್ರು. ನನಗೆ 4 ವರ್ಷ ಇದ್ದಾಗ ನನ್ನ ಜವಾಬ್ದಾರಿಯನ್ನು ನನ್ನ ಚಿಕ್ಕಪ್ಪ ತಗೊಂಡ್ರು. ಆದರೆ ಅಲ್ಲಿ ಚಿಕ್ಕಮ್ಮನ ತಮ್ಮನೂ ಇರ್ತಾ ಇದ್ದ. ನನ್ನ ಚಿಕ್ಕಮ್ಮ ಅವ್ರ ಜೊತೆ ಅವರು 6 ವರ್ಷದ ತಮ್ಮನನ್ನು ಕರ್ಕೊಂಡು ಬಂದಿದ್ದರು. ನಾನು ಅವನ ಜೊತೆ ಫ್ರೆಂಡಾಗಿದ್ದೆ. ನನ್ನ ಚಿಕ್ಕಮ್ಮ ನೋಡ್ಕೋತಿದ್ರು, ಆದರೆ ನನ್ನ ಅವ್ರ ತಮ್ಮನ ಮಧ್ಯೆ ಅಂತರ ಮಡಗ್ತಾಯಿದ್ರು. ನನ್ನ ತುಂಬ ದ್ವೇಷ ಮಾಡ್ತಾಯಿದ್ಲು. ಯಾವತ್ತೂ ಅವನು ನನ್ನ ಪ್ರೀತಿಯಿಂದ ನೋಡಲೇ ಇರಲಿಲ್ಲ. ಅಲ್ಲಿ ತಿನ್ನಲು ಮಲಗಲು ಜಾಗ ಕೊಡ್ತಾಯಿದ್ರು, ಅದು ಮಾತ್ರ ಸಿಗ್ತಾಯಿತ್ತು. ನನಗೆ 7 ವರ್ಷ ಇದ್ದಾಗ ಚಿಕ್ಕಮ್ಮ ನನ್ನ ಕೈಲಿ ಎಲ್ಲ ಕೆಲಸ ಮಾಡಿಸ್ತಾಯಿದ್ರು. ಚಿಕ್ಕಮ್ಮ ಅವ್ರ ಕೆಲಸಗಳನ್ನು ನನ್ನ ಕೈಯಲ್ಲೇ ಮಾಡಿಸ್ತಾಯಿದ್ರು. ನನಗೆ ತಿನ್ನಲು ಅಳಸೋಗಿರುವ ಊಟ ಎಲ್ಲ ಕೊಡ್ತಾಯಿದ್ಲು. ಆದರೆ ಚಿಕ್ಕಮ್ಮನ ತಮ್ಮನಿಗೆ ನಾನು ತುಂಬ ಇಷ್ಟ ಇತ್ತು. ಹೀಗೆ ನೋಡಿದಾಗ ಬೇಗ ಅವನು ಊಟ ತಂದು ನನಗೆ ಕೊಡ್ತಾಯಿದ್ದ. ಚಿಕ್ಕಮ್ಮನಿಗೆ ಗೊತ್ತಾಗದ ಹಾಗೆ ಕೆಲಸದಲ್ಲಿ ಸ್ವಲ್ಪ ಹೆಲ್ಪ್ ಕೂಡ ಮಾಡ್ತಾಯಿದ್ದ. ಒಂದೊಂದು ಸಲ ಎಲ್ಲಾದರೂ ನೋಡಿದ್ರೆ ಚಿಕ್ಕಮ್ಮ ನನಗೆ ಬೈತಾಯಿದ್ರು. ಅವನ ಹೆಸರು ಆದಿತ್ಯ ಆಗಿತ್ತು. ಒಂದು ದಿನ ನಾನು ಪಾತ್ರೆ ತೊಳಿಬೇಕಾದ್ರೆ ನನ್ನ ಕೈಯಿಂದ ಗ್ಲಾಸ್ ಹೊಡೆದೋಗಿತ್ತು. ಅದನ್ನು ತೆಗಿಬೇಕಾದ್ರೆ ನನ್ನ ಕೈಗೆ ಚುಚ್ಚಿತ್ತು. ನನ್ನ ಬೆರಳಿಂದ ತುಂಬ ರಕ್ತ ಹೋಗ್ತಾಯಿತ್ತು. ಅವತ್ತು ಆದಿತ್ಯನೂ ಇರಲಿಲ್ಲ, ಅವನು ಟ್ಯೂಷನ್ಗೆ ಹೋಗಿದ್ದ. ನಾನು ಸೀದಾ ಚಿಕ್ಕಪ್ಪನ ಹತ್ರ ಹೋಗಿ, ಚಿಕ್ಕಪ್ಪ ನನಗೆ ಸ್ವಲ್ಪ ಕೈಗೆ ಬ್ಯಾಂಡೇಜ್ ಹಾಕಿಕೊಡಿ, ತುಂಬ ರಕ್ತ ಹೋಗ್ತಾಯಿದೆ ಅಂತ ಹೇಳಿದೆ. ಆಗ ಚಿಕ್ಕಮ್ಮ ಗ್ಲಾಸ್ ಹೊಡೆದಿದ್ದಕ್ಕೆ ಬೈತಾ ಇದ್ದ. ಆದರೆ ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಏನು ಹೇಳದೆ ಸುಮ್ಮನೆ ಇದ್ದರು. ನನ್ನ ಚಿಕ್ಕನಿಗೆ ಎಳ್ಕೊಂಡು ಹೋಗಿ ಯಾವಾಗ ನೋಡಿದ್ರು ನನ್ನ ಸಾಮಾನೆಲ್ಲ ಹೊಡೆದಾಕ್ತಾ ಇರ್ತಾಳೆ ಅಂತ ಹೊಡಿತಾ ಇದ್ಲು. ನನಗೆ ಈ ಏಟಿನಿಂದ ಚಿಕ್ಕಮ್ಮ ಅಂದರೆ ತುಂಬ ಭಯ ಆಯಿತು. ರೂಮಿಗೆ ಹೋದವಳು ಚಿಕ್ಕಮ್ಮ ಕರೆಯೋವರೆಗೂ ಹೊರಗಡೆ ಬಂದೇ ಇರಲಿಲ್ಲ. ಆಗ ಆದಿತ್ಯ ಬಂದ, ನನ್ನ ಕೈ ನೋಡಿ ಏನಾಯಿತು ಅಂತ ಕೇಳ್ದ. ನಾನು ಹೇಳಿದೆ. ಆಗ ಅವನು ನನ್ನ ಕೆನ್ನೆಯಲ್ಲಿರುವ ಗುರುತು ನೋಡಿ ಚಿಕ್ಕಮ್ಮ ಹೊಡೆದಿರೋದು ಗೊತ್ತಾಯಿತು. ಹೇಳ್ದ, ನೀನು ಟೆನ್ಷನ್ ಮಾಡ್ಕೋಬೇಡ, ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ ಅಂತ. ಆದರೆ ನಮ್ಮ ಊರಿನಲ್ಲಿ 5ನೇ ತರಗತಿವರೆಗೆ ಇದ್ದದ್ದು ಸ್ಕೂಲು. ಬೇರೆ ಊರಿಗೆ ಹೋಗಬೇಕಿತ್ತು ಬೇರೆ ಓದೋಕ್ಕೆ. ಆದಿತ್ಯ 5ನೇ ಕ್ಲಾಸ್ ಕಂಪ್ಲೀಟ್ ಆಗಿತ್ತು. ಅವನು ಅಲ್ಲಿಗೆ ಹೋಗಲು ಅಲ್ಲೇ ಹಾಸ್ಟೆಲ್ನಲ್ಲಿ ಇರಲು ಎಲ್ಲ ತಯಾರಿ ಮಾಡಿದರು. ಚಿಕ್ಕಮ್ಮನಿಗೆ ಆದಿತ್ಯನ ತುಂಬ ಓದಿಸ್ಬೇಕನ್ನೋ ಆಸೆ ಇತ್ತು. ಆದರೆ ನನ್ನ ಓದಿಸೋ ಬಗ್ಗೆ ಯೋಚನೆ ಕೂಡ ಮಾಡಿರಲಿಲ್ಲ.
ಆದಿತ್ಯ ಈಗ ರಜೆ ದಿನಗಳಲ್ಲಿ ಮಾತ್ರ ನಮ್ಮ ಮನೆಗೆ ಬರ್ತಾ ಇದ್ದದ್ದು. ನಾನು ಅವನು ಹೋಗುವಾಗ ತುಂಬ ಅತ್ತೆ. ಏಕೆಂದರೆ ಈ ಮನೇಲಿ ಅವನೇ ನನ್ನ ಜೊತೆ ತುಂಬ ಚೆನ್ನಾಗಿ ಪ್ರೀತಿಯಾಗಿರ್ತಾ ಇದ್ದದ್ದು. ಅವನು ಹೋಗ್ತಾ ಇದ್ದಾನಲ್ಲ ಅಂತ. ಅವನು ಹೋಗಬೇಕಾದ್ರೆ ಹೇಳಿದ್ದ, ನಾನು ರಜೆ ದಿನಗಳಲ್ಲಿ ಬಂದೇ ಬರ್ತೀನಿ ಅಂತ, ನಿನ್ನ ಯಾವತ್ತೂ ಮರೆಯೋದಿಲ್ಲ ಅಂತ. ದಿನಗಳು ಕಳೀತಾ ಇದ್ವು. ನನಗೆ 11 ವರ್ಷ ಆಗಿತ್ತು. ಆದರೆ ಚಿಕ್ಕಮ್ಮ ಆದಿತ್ಯ ನನ್ನ ಮನೆಗೆ ಬರೋದಕ್ಕೆ ಬಿಡ್ತಾ ಇರಲಿಲ್ಲ. ಹೇಳ್ತಾಯಿದ್ರು, ನಾವೇ ಬರ್ತೀವಿ ನಿನ್ನ ನೋಡೋದಕ್ಕೆ ಅಂತ ಹೇಳಿ ಹೋಗಿ ಬರ್ತಾಯಿದ್ರು. ಆದರೆ ಮನೆಯ ಎಲ್ಲ ಕೆಲಸ ನನ್ನ ಮೇಲೆ ವಹಿಸಿದ್ರು. ಚಿಕ್ಕಮ್ಮನಿಗೆ ಬೇರೆ ಮಕ್ಕಳು ಇರಲಿಲ್ಲ ಆದಿತ್ಯನ ಬಿಟ್ಟರೆ. ನಾನು ಅಲ್ಲಿಯ ಕೆಲಸದವಳಾಗಿದ್ದೆ. ನಾನು ಅವನನ್ನು ಪ್ರತಿ ರಜೆಗಳಲ್ಲಿ ಕಾಯ್ತಾ ಇದ್ದೆ, ನನಗೋಸ್ಕರ ಬರ್ತಾನೆ ಅಂತ. ಆದರೆ ಅವನು ಬರ್ತಾನೇ ಇರಲಿಲ್ಲ. ನಾನು ಅಂದ್ಕೊಂಡೆ ಅವನು ನನ್ನ ಮರ್ತೋಗಿರಬೇಕು ಅಂತ. ನನಗೆ ಇಲ್ಲಿ ಟಾರ್ಚರ್ ಮತ್ತು ಕೆಲಸದವಳು ಥರ ಇರೋದಕ್ಕೆ ಇಷ್ಟ ಇರಲಿಲ್ಲ. ನನಗೆ ನನ್ನ ಜೀವನ ತುಂಬ ನೆಮ್ಮದಿಯಾಗಿ ಫ್ರೀಡಮ್ ಆಗಿ ಜೀವಿಸಬೇಕು ಅನ್ನೋದಿತ್ತು. ನಾನು ಎಲ್ಲಾದರೂ ಹೇಗಾದರೂ ಓಡೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ಒಂದು ದಿನ ಹಾಗೆ ಆಯಿತು. ಒಂದು ದಿನ ಚಿಕ್ಕಪ್ಪ ಚಿಕ್ಕಮ್ಮ ಮದುವೆಗೆ ಅಂತ ಹೋಗಿದ್ರು. ನಾನು ಮನೆಯಲ್ಲಿ ಒಬ್ಬಳೇ ಇದ್ದೆ. ನಾನು ಇವತ್ತು ಹೋಗಲಿಲ್ಲ ಅಂದರೆ ಇನ್ನು ಜೀವನ ಪೂರ್ತಿ ಇಲ್ಲೇ ಕೆಲಸದ ಥರ ಇರಬೇಕು ಅಂತ ಅಂದ್ಕೊಂಡು ನಾನು ಬಾಗಿಲು ಲಾಕ್ ಮಾಡಿ ಕೀಯನ್ನು ಅಲ್ಲೇ ಹೊರಗಡೆ ಮಡಗಿ ಬಂದೆ. ನಾನು ಸೀದಾ ಸ್ಟೇಷನ್ಗೆ ಹೋದೆ. ನನ್ನ ಕಿವಿಯಲ್ಲಿ ಇರುವ ಓಲೆಯನ್ನು ತೆಗೆದು ಅಲ್ಲಿ ಅಂಗಡಿಯವರಿಗೆ ಮಾರಿ ದುಡ್ಡು ಇಸ್ಕೊಂಡೆ. ಆದ್ದರಿಂದ ಲಾಸ್ಟ್ ಸ್ಟಾಪ್ ಇರುವ ಜಾಗಕ್ಕೆ ಟಿಕೆಟ್ ತೆಗೆದಿದ್ದೆ. ನನಗೆ ಗೊತ್ತಿಲ್ಲ ಈ ಟ್ರೈನ್ ಎಲ್ಲಿಗೆ ಹೋಗುತ್ತೆ ಅಂತ, ಏನು ಅಂತ. ನಾನು ಆ ಟ್ರೈನಲ್ಲಿ ಕೂತ್ಕೊಂಡು ಅದು ನಿಲ್ಲಿಸಿದ ಜಾಗದಲ್ಲಿ ಇಳಿದೆ. ನಾನು ಆ ಟ್ರೈನಲ್ಲಿ ಸೀದಾ ಹೋದೆ. ನನಗೆ ಯಾವ ಊರು ಏನು ಎತ್ತ ಗೊತ್ತಿರಲಿಲ್ಲ. ಅಲ್ಲಿ ಇಳಿದು ಒಂದು ಬಸ್ನಲ್ಲಿ ಹತ್ತಿ ಬಸ್ ಕಂಡಕ್ಟರ್ಗೆ ಒಂದು ಅನಾಥಾಶ್ರಮದ ಮುಂದೆ ನಿಲ್ಲಿಸ್ಬಿಡಿ ಅಂತ ಹೇಳಿದ್ದೆ. ಹಾಗೆ ಅವರು ಒಂದು ಅನಾಥಾಶ್ರಮದ ಮುಂದೆ ನಿಲ್ಲಿಸಿದರು. ನಾನು ಅದರ ಒಳಗೆ ಹೋದೆ. ಅಲ್ಲಿ ತುಂಬ ಜನ ಮಕ್ಕಳಿದ್ದರು. ಅಲ್ಲಿಯ ಮಕ್ಕಳು ಓಡಿ ಬಂದು ನನ್ನ ಹತ್ರ, ನೀನು ಯಾರು, ಎಲ್ಲಿಂದ ಬಂದಿದ್ದೀಯಾ ಅಂತ ಪ್ರಶ್ನೆ ಕೇಳೋದು ಸ್ಟಾರ್ಟ್ ಮಾಡಿದ್ರು. ನನಗೆ ಇವರನ್ನೆಲ್ಲ ನೋಡಿ ತುಂಬ ಗಾಬರಿ ಆಯಿತು. ಇವರ ಸೌಂಡ್ನಿಂದ ಅಲ್ಲಿಯ ವಾರ್ಡ್ ಬಂದಳು. ಈ ಥರ ಕೇಳಿದ್ಲು. ನಾನು ನನ್ನ ಜೊತೆ ಆಗಿದ್ನಲ್ಲ ಅವ್ರ ಜೊತೆ ಹೇಳಿದೆ. ಅಲ್ಲಿ ಹೋಗೋದ ಮೇಲೆ ಗೊತ್ತಾಯಿತು ಇದು ಸರ್ಕಾರಿ ಅನಾಥಾಶ್ರಮ ಅಂತ. ಅವರು ನನ್ನ ಅಲ್ಲೇ ಇರಿಸ್ಕೊಂಡ್ರು. ನಾನು ಅಲ್ಲಿ ಮಕ್ಕಳಿಗೋಸ್ಕರ ಕುಕ್ಕಿಂಗ್ ಮಾಡ್ತಾಯಿದ್ದೆ. ಅಲ್ಲಿ ಎಲ್ಲರಿಗೂ ನನ್ನ ಕುಕ್ಕಿಂಗ್ ಇಷ್ಟ ಆಗ್ತಾಯಿತ್ತು. ನನಗೆ ಅದಕ್ಕೋಸ್ಕರ ಅವರು ಮಡಕಿಕೊಂಡಿದ್ರು. ನನಗೆ ಅಲ್ಲಿ ತಿನ್ನಲು ಅನ್ನ, ಸುಖವಾದ ಜೀವನ ಸಿಕ್ಕಿತ್ತು. ಹೀಗೆ ಆಗ್ತಾ ಆಗ್ತಾ ನನಗೆ 18 ವರ್ಷ ಆಗಿತ್ತು. ನಾನು ಅಲ್ಲಿ ಅಡುಗೆ ಮಾಡಿದ್ದಕ್ಕೆ ನನಗೆ ಸಂಬಳ ಕೂಡ ಕೊಡ್ತಾಯಿದ್ರು. ಆದರೆ ಹೀಗೆ ಎಷ್ಟು ದಿನ ಇರೋದಕ್ಕಾಗುತ್ತೆ ಹೇಳಿ? ನನಗೂ ನನ್ನದೇ ಆದ ಬಿಸ್ನೆಸ್ ಮಾಡಬೇಕು ಅನ್ನಿಸ್ತಾ ಇತ್ತು. ಅದಕ್ಕೆ ನಾನು ವಾರ್ಡನ್ ಹತ್ರ ಹೇಳಿ ನನಗೆ ಬ್ಯೂಟಿ ಪಾರ್ಲರ್ ಕೋರ್ಸ್ ಮಾಡಬೇಕು ಅಂತ ಮಾತಾಡಿದ್ದೆ. ಹಾಗೆ ಅವರು ನನಗೆ ಒಂದು ಕಡೆ ಅಡ್ಮಿಷನ್ ಮಾಡಿಸಿದರು. ನಾನು ನನಗೆ ಸಿಕ್ಕ ಸಂಬಳದಿಂದ ಅಲ್ಲಿ ಫೀಸ್ ಕೊಡ್ತಾಯಿದ್ದೆ. ಒಂದು ದಿನ ನಾನು ಕ್ಲಾಸ್ ಮುಗಿಸ್ಕೊಂಡು ಬಂದೆ. ಅಲ್ಲಿಯ ವಾರ್ಡನ್ ಬಂದು ನನ್ನ ಅಪ್ಪಿಕೊಂಡ್ಳು. ಹೇಳಿದ್ಲು, ನಿನ್ನ ನಾನು ಸೊಸೆ ಮಾಡ್ಕೊಳ್ಳೋಕ್ಕೆ ಡಿಸೈಡ್ ಮಾಡಿದ್ದೀನಿ, ನೀನು ನನಗೆ ತುಂಬ ಇಷ್ಟ ಆಗಿದ್ದೀಯಾ. ವಾರ್ಡನ್ ಮಗ ಹೊರಗಡೆ ಓದ್ತಾ ಇದ್ದ.
ಅವ್ರು ಹೇಳಿದರು, ನನಗೆ ಒಬ್ಬನೇ ಮಗ ಇರೋದು, ಅವನಿಗೆ ನಿನ್ನ ಅಂತ ಹುಡುಗಿ ಜೊತೆನೇ ಮದುವೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ, ನಿನಗೆ ಒಪ್ಪಿಗೆ ಇದೆ ತಾನೇ ಅಂತ ಕೇಳಿದ್ರು. ನನಗೆ ಬೇರೆ ದಾರಿ ಇಲ್ಲದೆ ಒಪ್ಕೊಂಡೆ. ಹಾಂ, ನಾನು ಅವ್ರ ಮಗನನ್ನು ನೋಡಿದ್ದೆ. ಅವನ ಅಮ್ಮ ನನ್ನ ಮೀಟ್ ಮಾಡಲು ಬಂದಾಗ. ಹಾಂ, ಅವನು ತುಂಬ ಓದಿದ್ದ, ಆದರೆ ನಾನು ಓದಿರಲಿಲ್ಲ. ಆದರೆ ತುಂಬ ಸುಂದರವಾಗಿದ್ದೆ. ಅವನ ಜೊತೆ ನನ್ನ ಮದುವೆ ಆಯಿತು. ಅವನ ಹೆಸರು ಮನೋಜ್ ಆಗಿತ್ತು. ಅವನು ನನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ದ. ನನ್ನ ಕಷ್ಟಗಳೆಲ್ಲ ಅರಿತು ನನ್ನ ಅಮ್ಮನ ಥರ ಪ್ರೀತಿ ಮಾಡ್ತಾಯಿದ್ರು ಅತ್ತೆನೂ. ಮನೋಜ್ ಕೂಡ ನನ್ನ ಪ್ರೀತಿ ಮಾಡ್ತಾಯಿದ್ದ. ಈಗೀಗ ಅತ್ತೆಗೆ ಹುಷಾರಿರ್ತಾ ಇರಲಿಲ್ಲ. ಹಾಗೆ ವಾರ್ಡನ್ ಕೆಲಸ ಬಿಟ್ಟು ಮನೇಲೇ ಇರ್ತಾಯಿದ್ರು. ನಾನು ಅವರನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ದೆ. ಹಾಂ, ನಾನು ಪಾರ್ಲರ್ ಕೋರ್ಸ್ ಮಾಡಿದ್ದೆ. ಹೀಗೆ ಸ್ವಲ್ಪ ದಿನ ಕಳೀತು. ಆದರೂ ಒಂದು ದಿನ ನನ್ನ ಗಂಡ ಆಫೀಸಿಂದ ಬರಬೇಕಾದ್ರೆ ಆ್ಯಕ್ಸಿಡೆಂಟಾಗಿ ಕಾಲು ಮುರಿದಿತ್ತು. ಅವರಿಗೆ ಎಲ್ಲಿಗೆ ಹೋಗಲು ಆಗ್ತಾ ಇರಲಿಲ್ಲ. ಅತ್ತೆಗೂ ಹುಷಾರಿರ್ತಾ ಇರಲಿಲ್ಲ. ನಮ್ಮ ಮನೆಯಲ್ಲೂ ತುಂಬ ಕಷ್ಟ ಆಗ್ತಾಯಿತ್ತು. ಹೀಗೆ ಇದ್ದರೆ ಆಗಲ್ಲ, ಮನೆ ಖರ್ಚಿಗೆ ಹಣ ಇರ್ತಾ ಇರಲಿಲ್ಲ. ನಾನು ಹೊರಗಡೆ ಹೋಗಿ ಬ್ಯೂಟಿ ಪಾರ್ಲರಲ್ಲಿ ಕೆಲಸ ಕೇಳಿ ನೋಡೋಣ ಅಂತ ತೀರ್ಮಾನ ಮಾಡಿದೆ. ಹಾಗೆ ಹೋಗಿ ಕೇಳಿದೆ. ಅವರು ನನ್ನ ಕೆಲಸ ನೋಡಿ ಬೇಗ ಕೆಲಸ ಕೊಟ್ಟಿದ್ದರು. ನನ್ನ ಮನೆ ಕೆಲಸ ಎಲ್ಲ ಮಾಡಿ ಪಾರ್ಲರಲ್ಲೂ ಕೆಲಸ ಮಾಡ್ತಾಯಿದ್ದೆ. ಇದೇ ದಿನಗಳಲ್ಲಿ ನನಗೆ ಹುಷಾರಿರ್ತಾ ಇರಲಿಲ್ಲ. ಹೋಗಿ ತೋರಿಸಿದಾಗ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ಇದು ಕೇಳಿ ತುಂಬ ಖುಷಿಯಾಗಿತ್ತು. ಆದರೆ ನನಗೆ ಕೆಲಸ ಬಿಡೋದಕ್ಕೂ ಆಗ್ತಾ ಇರಲಿಲ್ಲ. ಆದರೆ ಒಂದು ದಿನ ಕೆಲಸಕ್ಕೆ ಹೋಗಿ ಬರುವಾಗ ನನ್ನ ಮನೆಯಲ್ಲಿ ಅತ್ತೆಗೆ ತುಂಬ ಹುಷಾರಿಲ್ಲದ ಸತ್ತೋಗಿದ್ದರು. ಆದರೆ ನನ್ನ ಗಂಡ ನಾನು ಮುಂದೆ ಇದ್ದು ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ ಅನ್ನೋ ಕೊರಗಿನಲ್ಲೇ ಇದ್ದರು. ಹಾಗೆ ಅತ್ತೆಯ ಅಂತ್ಯ ಸಂಸ್ಕಾರ ಆಯಿತು. ನಾನು ಗಂಡನಿಗೆ ತುಂಬ ಸಮಾಧಾನ ಮಾಡಿದೆ. ಸ್ವಲ್ಪ ದಿನ ಮನೇಲೇ ಇದ್ದೆ. ಅದಾದಮೇಲೆ ನಾನು ಕೆಲಸಕ್ಕೆ ಹೋಗಲು ಸ್ಟಾರ್ಟ್ ಮಾಡಿದೆ. ಆದರೆ ನನ್ನ ಗಂಡ ಮನೆಯಲ್ಲಿ ಒಬ್ಬನೇ ಇದ್ದು ಅವರ ಅಮ್ಮನ ಜೊತೆ ಆದದ್ದನ್ನು ನೆನೆದು ನನಗೆ 7 ತಿಂಗಳು ಇರುವಾಗ ಸತ್ತೋದರು. ನಾನು ಮತ್ತೊಮ್ಮೆ ಈ ಭೂಮಿಯಲ್ಲಿ ಒಬ್ಬಂಟಿಯಾಗಿಬಿಟ್ಟಿದ್ದೆ. ಹಾಗೆ 9 ತಿಂಗಳು ಆಯಿತು ನನಗೆ. ನನ್ನ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ದೆ. ಇದ್ದ ಹಣದಿಂದ ಸ್ವಲ್ಪ ಖರ್ಚುಗಳು ಕಳೀತು ಸ್ವಲ್ಪ ದಿನ. ಆದರೆ ಹಾಗೆ ಇರೋದಕ್ಕಾಗಲಿಲ್ಲ. ನನ್ನ ಮಗಳಿಗೆ 2 ತಿಂಗಳಿದ್ದಾಗ ನನ್ನ ಮಗಳನ್ನು ಎತ್ತುಕೊಂಡು ಪಾರ್ಲರ್ಗೆ ಕೆಲಸಕ್ಕೆ ಹೋಗ್ತಾ ಇದ್ದೆ. ಆದರೆ ಅಲ್ಲೂ ಮಗು ಅಳೋದ್ರಿಂದ ಅಲ್ಲಿಯ ಓನರ್, ನಿನ್ನ ಮಗು ಇರೋದ್ರಿಂದ ಇಲ್ಲಿ ಕೆಲಸದಲ್ಲಿ ತುಂಬ ಅಡಚಣೆಗಳು ಉಂಟಾಗ್ತಾ ಇದೆ, ನೀನು ಮಗುವನ್ನು ನಾಳೆಯಿಂದ ಕರ್ಕೊಂಡು ಬರಬೇಡ, ಇಲ್ಲಾಂದರೆ ಈ ಕೆಲಸಕ್ಕೆ ಬರಬೇಡ ಅಂತ ಹೇಳಿದರು. ಆದರೆ ನನಗೆ ಕೆಲಸದ ಅವಶ್ಯಕತೆ ತುಂಬ ಇತ್ತು. ಹಾಗೆ ನಾನು ಏನು ಮಾಡೋದು ಅಂತ ಒಂದು ದಿನ ನನ್ನ ಮನೆಗೆ ಅತ್ತೆಯ ಫ್ರೆಂಡ್ ಆಗಿದ್ದ ವಾರ್ಡನ್ ಬಂದಿದ್ದರು. ಆಗ ನಾನು ಇದನ್ನೆಲ್ಲ ಹೇಳ್ಕೊಂಡೆ. ಆಗ ನೀನು ಅಲ್ಲಿಗೆ ಹೋಗುವಾಗ ನನ್ನ ಹತ್ರ ಬಿಟ್ಟು ಹೋಗು, ನಾನು ಆಶ್ರಮದಲ್ಲಿ ನೋಡ್ಕೋತೀನಿ ಅಂತ ಹೇಳಿದರು. ಹಾಗೆ ನನ್ನ ಮಗಳನ್ನು ಅವ್ರ ಹತ್ರ ಬಿಟ್ಟು ಹೋಗಿ ಬರುವಾಗ ಕರ್ಕೊಂಡು ಬರ್ತಾಯಿದ್ದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಪಾರ್ಲರಲ್ಲಿ ಒಂದು ಹುಡುಗ ಬಂದು ವೇಟಿಂಗ್ ರೂಮಲ್ಲಿ ಕೂತ್ಕೊಂಡು ಅವನ ಕೈಯಲ್ಲಿ ಡೈರಿ ಮತ್ತು ಪೆನ್ ಇರ್ತಾಯಿತ್ತು.
ಏನೋ ಬರ್ಕೊಂಡು ಕೂತಿರ್ತಿದ್ದ. ನನ್ನೇ ಗುರಾಯಿಸಿ ನೋಡ್ತಾ ಇದ್ದ. ನನಗೆ ಏನು ಹೇಳೋದಕ್ಕಾಗ್ತಾ ಇರಲಿಲ್ಲ. ನನ್ನ ಕೆಲಸದ ಪ್ರಶ್ನೆಯಾಗಿತ್ತು. ಆದರೆ ಅವನು ನನ್ನ ಮಾತ್ರ ಗುರಾಯಿಸಿ ನೋಡ್ತಾ ಇದ್ದ. ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದ ಎಲ್ಲರ ಹತ್ರ ಕೇಳಿದೆ, ಆದರೆ ಯಾರೂ ಸಹ ಗೊತ್ತಿಲ್ಲ ಅಂತ ಹೇಳಿದರು. ನನಗೆ ಒಂಥರ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ದಿನ ಹೀಗೆ ಮನೆಗೆ ಹೋಗುವಾಗ ಅಲ್ಲಿ ಅವನು ಕೂತಿದ್ದ ಜಾಗದಲ್ಲಿ ಡೈರಿ ಇತ್ತು. ಅವನಿರಲಿಲ್ಲ. ನಾನು ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ನೋಡಿದೆ, ಮತ್ತು ಅದನ್ನು ಸೀದಾ ಮನೆಗೆ ತಗೊಂಡು ಬಂದೆ. ಆದರೆ ನನಗೆ ಓದೋದಕ್ಕೆ ಬರ್ತಾ ಇರಲಿಲ್ಲ. ಮಾರನೇ ದಿನ ಆಶ್ರಮದಲ್ಲಿದ್ದ ನನ್ನ ಫ್ರೆಂಡ್ ಜೊತೆ ಓದಿಸಿದೆ. ಅದರಲ್ಲಿ ನೋಡಿ ಓದೋದನ್ನು ಕೇಳಿ ದಂಗಾಗಿ ಹೋದೆ. ನಾನು ಅವನು ನೋಡೇ ಇಲ್ಲ. ಹಾಗಿದ್ಮೇಲೆ ನಾನು ಹೇಗೆ ಅವನ್ನ ಬಿಟ್ಟು ಬಂದಿದ್ದೆ? ನಾನು ಯಾವಾಗ ಅವನ್ನ ಪ್ರೀತಿಸಿದೆ, ಯಾವಾಗ ಅವನಿಗೆ ದ್ರೋಹ ಮಾಡಿದ್ದೆ ಗೊತ್ತಿಲ್ಲ. ಆದರೆ ನನ್ನ ಫ್ರೆಂಡ್ ನನ್ನ ಕ್ಯಾರೆಕ್ಟರ್ಲೆಸ್ ಹುಡುಗಿ ಅಂತ ತಿಳ್ಕೊಂಡಿದ್ಲು. ನನಗೆ ಅವಳಿಗೆ ಮುಖ ತೋರಿಸಲು ಆಗಲಿಲ್ಲ. ಆಗಲೇ ಆ ಡೈರಿಯನ್ನು ತಗೊಂಡು ಬಂದುಬಿಟ್ಟಿದ್ದೆ. ಆ ಹುಡುಗ ಸಿಕ್ಕಿದ್ರೆ ಅವ್ನ ಕ್ಲಾಸ್ ತಗೋಬೇಕು ಅಂದ್ಕೊಂಡಿದ್ದೆ. ಕೋಪದಲ್ಲಿದ್ದೆ. ಆದರೆ ಒಂದು ತಿಂಗಳಾದರೂ ಆ ಹುಡುಗ ಬಂದಿರಲಿಲ್ಲ. ಒಂದು ದಿನ ಹೊರಗಡೆ ಹೋಗ್ತಾ ಇರಬೇಕಾದ್ರೆ ಅವ್ನು ರೋಡ್ ಕ್ರಾಸ್ ಮಾಡ್ತಾ ಇದ್ದ. ನಾನು ಬೇಗ ಅವನ ಹಿಂದೆ ಹೋದೆ. ಚೆನ್ನಾಗಿ ಬೈಯೋದ ಅಂತ ತುಂಬ ಬೈದೆ. ಮತ್ತೆ ಕೇಳಿದೆ, ನೀನು ಹೇಳು, ಮೊದಲು ನೀನು ಯಾರು, ನಿನಗೆ ಯಾವಾಗ ದ್ರೋಹ ಮಾಡಿದ್ದೆ ನಾನು, ನೀನು ಯಾವಾಗ ಬಿಟ್ಟು ಹೋದೆ ಅಂತ. ಆಗ ನಾನು ಆದಿತ್ಯ ಅಂದಾಗ ದಂಗಾಗಿ ಹೋದೆ. ಆದಿತ್ಯ ನೀನು? ಹಾಂ ನಾನೇ. ನೀನು ಅವತ್ತು ಓಡಿ ಹೋದೆ ಅಂತ ಅಕ್ಕ ಹೇಳಿದ್ಲು. ಅದು ಬೇರೆ ಯಾರ ಜೊತೆನೋ ಅಂತ ಹೇಳಿದಾಗ ನಾನು ನಂಬಲಿಲ್ಲ. ನನಗೆ ಗೊತ್ತಿತ್ತು ನೀನು ಅಕ್ಕನ ಟಾರ್ಚರಿಂದ ಬೇಸತ್ತು ಹೋಗಿರೋದು ಅಂತ ಗೊತ್ತು. ನಾನು ಓದಿ ಪೊಲೀಸ್ ಆಗಿದ್ದೆ. ನಿನ್ನ ನಾನು ತುಂಬ ಹುಡುಕಾಡಿದೆ. ನಿನ್ನ ಬಗ್ಗೆ ಗೊತ್ತಾಯಿತು ಮತ್ತೆ. ಆದರೆ ನಿನ್ನ ಮದುವೆ ಆಗಿತ್ತು. ಒಂದು ದಿನ ಹೀಗೆ ಇಲ್ಲಿ ಕೆಲಸ ಇರಬೇಕಾದ್ರೆ ನಿನ್ನ ನೋಡಿದ್ದೆ, ಅದು ಮಗು ಜೊತೆ. ಆಗ ಹಿಂಬಾಲಿಸಿದೆ ನಿನ್ನ ಜೊತೆ ಮಾತಾಡೋಣ ಅಂತ. ಆದರೆ ನಿನ್ನ ಇಲ್ಲಿ ಅವತ್ತು ಬೈತಾ ಇದ್ರು ಮಗುನ ಕರ್ಕೊಂಡು ಬಂದಿದ್ದಕ್ಕೆ. ನಿನ್ನ ಬಗ್ಗೆ ಎಲ್ಲ ಗೊತ್ತಾಯಿತು. ಆದರೆ ನೀನು ನನ್ನ ಡೈರಿ ಓದಿದ್ದೀಯಾ, ಅದರ ಫಸ್ಟ್ ಪೇಜ್ ಮಾತ್ರ ಓದಿದ್ದೀಯಾ, ಕೊನೆವರೆಗೂ ಓದಲಿಲ್ಲ ನೀನು. ಅದಕ್ಕೆ ಹೀಗೆಲ್ಲ ಪ್ರಶ್ನೆ ಮಾಡ್ತಾ ಇರೋದು. ನೀನು ಅದೆಲ್ಲ ಓದಿದರೆ ನಿನ್ನ ನಾನು ಎಷ್ಟು ಇಷ್ಟಪಡ್ತಾ ಇದ್ದೀನಿ ಈಗಲೂ ಅನ್ನೋದು ಗೊತ್ತಾಗ್ತಾ ಇತ್ತು. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. ಅದು ಈಗ ಅಲ್ಲ, ನೀನು ಚಿಕ್ಕವಳಾದಾಗ್ಲಿಂದನೂ. ನೋಡು, ನಾನು ನಿನಗೆ ಒತ್ತಾಯ ಮಾಡಲ್ಲ. ನಾನು ನನ್ನ ಅಕ್ಕನನ್ನು ಅವತ್ತೇ ದೂರ ಮಾಡಿದ್ದೀನಿ. ನಾನು ಒಬ್ಬನೇ ಇರೋದು. ನಿನ್ನ ಜೀವನ ಥರ ನಿನ್ನ ಮಗು ಜೀವನ ಮಾಡಬೇಡ. ನಿನ್ನ ಮಗುನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಿನ್ನ ಮಗುನ ನನ್ನ ಮಗು ಥರ ನೋಡ್ಕೋತೀನಿ. ನೀನು ನನ್ನ ಜೊತೆ ಜೀವನ ಮಾಡಿಕೊಂಡು ಮಗುಗೆ ತಂದೆ ತಾಯಿಯಾಗಿ ಇಬ್ಬರ ಪ್ರೀತಿಯಿಂದ ಸಮಾಧಾನವಾದ ಜೀವನ ಜೀವಿಸ್ಕೊಂಡಿರಲಿ. ಇನ್ನು ನಿನ್ನ ಇಷ್ಟ ಆಗಿ ನಾನು ಅಳುತ್ತಾ ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದ. ಆದರೆ ನೀನು ಹೋದವನು ಮತ್ತೆ ಬಂದೇ ಇಲ್ಲ. ಅದಕ್ಕೆ ನೀನು ನನ್ನ ಮರೆತೋಗಿದ್ದೀಯಾ. ನಿನ್ನ ನನ್ನ ಜೊತೆ ಮಾತಾಡೋಕ್ಕೂ ಬಿಡದವರು ಇನ್ನು ನಿನ್ನ ಜೊತೆ ಅಂತ ತಿಳ್ಕೊಂಡು ಆ ಜೀವನನೇ ಬೇಡ ಅಂತ ಓಡಿ ಬಂದಿದ್ದೆ. ಇಲ್ಲಿ ಬಂದು ತುಂಬ ಒಳ್ಳೆ ಜೀವನ ಸಿಕ್ಕಿತ್ತು. ಆದರೆ ಅದು ಸ್ವಲ್ಪ ದಿನದ ತನಕ ಮಾತ್ರ ಸೀಮಿತವಾಗಿತ್ತು.
ಆಗ ನೋಡು, ನಿನ್ನ ಇಡೀ ಜೀವನ ಸುಖವಾಗಿ ಸಂತೋಷವಾಗಿ ಪ್ರೀತಿಯಿಂದ ಜೀವನ ಮಾಡ್ಬೋದು ಅಂದ. ನಾನು ಮಗುಗೋಸ್ಕರ ಅವನ ಜೊತೆ ಮದುವೆ ಆದೆ. ಅವನು ನನ್ನ ಮತ್ತು ಮಗುನ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾನೆ. ಒಂದು ಹೆಣ್ಣಿಗೆ ಒಂದು ಗಂಡಿನ ಅವಶ್ಯಕತೆ ಇದ್ದೇ ಇರುತ್ತೆ. ಇಲ್ಲಾಂದರೆ ಈ ಸಮಾಜ ಅವರನ್ನು ಕಿತ್ತು ತಿಂದ್ಬಿಡುತ್ತೆ. ಅವ್ರ ಜೀವನದಲ್ಲಿ ಗಂಡು ಇಲ್ಲ ಅಂದರೆ ತುಂಬ ಕೆಟ್ಟದಾಗಿ ನೋಡೋಕ್ಕೂ ಪ್ರಯತ್ನ ಪಡ್ತಾರೆ. ಒಂದು ಮಗುಗೆ ತಂದೆ ತಾಯಿ ಇಬ್ಬರ ಪ್ರೀತಿ ತುಂಬ ಅವಶ್ಯಕತೆ ಇರುತ್ತೆ ಈ ಭೂಮಿಯಲ್ಲಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.